ಇಲ್ಲಿ ನೋಡಿ ಸರ್ ಎಂಎ ಟುಬೋ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸರರತಕ್ಕಂತ ನನ್ನ ಅಧಿಕಾರಿಗಳ ಕೋರ ಇತ್ತದೆ ಬಂದಾತ ಅಧ್ಯಕ್ಷ

ಅವರು ಮತ್ತೊಬ್ಬ ಅಣ್ಣವರು ಮತ್ತೆ ನಮ್ಮ ಡ್ಯಾನ್ಸ್ ಸಹ ನಾವ್ ಅಂತ ಹೇಳಿದ್ರೆ ಎಲ್ರಿಗೂ ನಮ್ಮ ಕೌನ್ಸಿಲರ್ ಸಹ ವೇದಿಕೆ ಈ ತೊಂಬತ್ತು ಪರ್ಸೆಂಟ್ ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿಲ್ಲ ಹೆಣ್ಮಕ್ಳು ಅದೇ ಒಂದು ವಿಷಯ ಇರುತ್ತೆ ಹೆಣ್ಮಕ್ಳೆ ಒಂದು ಹೆಣ್ಮಕ್ಳು ಸೇರಿದ್ರೆ ಈಗ ಹತ್ತು ಪರ್ಸೆಂಟ್ ಮಾತ್ರ ಗಂಡು ಸೇರಿದೆ ಈ ಗಂಡು ಮಕ್ಕಳು ಗೊತ್ತಾಗ್ತಾ

ಅವರೆಲ್ಲ ಹೇಳ್ತಾ ಇದ್ರು ಕಷ್ಟದಲ್ಲಿ ಯಾರು ಕೈತಲ್ಲೂ ಜಾಸ್ತಿ ತುಂಬಾ ಜನಕ್ಕೆ ಇದಿಲ್ಲ ಅಂತ ಇದ್ರು ಮೋಸ್ಟ್ಲಿ ಮಾಂಗ್ಲೂರ್ ಜೈಲ್ ಕೊಡ್ತಾರೆ ನಾವು ಕಡಿದೆ ಆ ಭಾಗ್ಯ ಕೊಡ್ಲಿ ಅಂತ ನಾನು ದೇವರು ನಿಮಗೆ ಕೇಳ್ಕೊಂತೇನೆ ನೀವು ಹೇಳಿದ ರೀತಿ ನೋಡಿದ್ರೆ ಮೋಸ್ಟ್ ಆಫರ್ ತಂದು ಮೆಣಬಿ ಮಾಂಗ್ಲೂರ್ ಜೈಲ್ ಎಲ್ರಿಗೂ ಒಂದು ಕಡಿಮೆ ಅದಲ್ಲ ಮುಂದಿನ ಮುಂದಿನ ದಿವಸ ಆ ಮಾಂಗಲ್ಯ ಚೈನ ಕೊಡುವಂತ ಭಾಗ್ಯ ನೀವು ಬರ್ಲಿ ಅಂತ ಓಕೆ ಇವತ್ತಿನ ವಿಶ್ವಕರ್ಮ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ವಿನೋದನವಾಗಿ ಅರ್ಥಗಲ್ಪಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ನಿಮ್ಮ ಜೊತೆ ಭಾಗಿಯಾಗಲಿಕ್ಕೆ ಆ ಸೌಭಾಗ್ಯ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿ ಇದು ತಾಳ್ಮೆ ಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಪತ್ವರ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಆಗಿರ್ತಕ್ಕಂಥ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ನಾನು ಒಂದೇ ನಿಮ್ಮನ್ನು ಕೇಳಿದ್ದು ಕೇಳದ ಒಂದೇ ಬಯಸದ ಒಂದೇ ಎಲ್ಲೇ ಇರಿ ಹೇಗೆ ಇರಿ ಒಗ್ಗಟ್ಟಾಗಿರಿ ಹೇಗೆ ಏರಿ ಒಗ್ಗಟ್ಟಾಗಿರಿ ನೀವು ಒಗ್ಗಟ್ಟನ ಯಾವತ್ತು ಪ್ರದರ್ಶನ ಮಾಡ್ತೀರಿ ನಮ್ಮ ಊಟಕ್ಕೆ ಯಾಕೆ ಇದು ಆಗಲ್ಲ ನಮ್ಮಲ್ಲಿ ಮೂರು ಒಳಕು ಮನೆಯಿಂದ ಮೂರು ಭಾಗದ ಸೀರಿಯಲ್ ಯಾವಾಗ ಹಾಕ್ತಿವಿ ಬೇರೆಯವರು ಬರ್ಲಿಕ್ಕೆ ತಾಯಿ ಈಗ ತಾನೇ ಹೇಳ್ತಾ ಇದ್ರು ಯಾರು ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು ಮೇಲೆ ಬಿಲ್ಡಿಂಗ್ ಇದೋಗಿದೆ ಖಾಲಿ ಹೋಗಿದೆ ಇದು ನಮ್ಮ ಮೂರ್ತ ತಂದಿಂದ ನಮ್ಮನ್ನು ಒಗ್ಗಟ್ಟಿಲ್ಲದೆ ನಮ್ಮ ದಾರಿಗಳಾಗಿ ನಮ್ಮ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಆಯ್ತು ಇವತ್ತು ನಾನು ಹೇಳೋದಂತೆ ಈ ಹಬ್ಬ ಮುಂದೋಗ್ಲಿ ಈ ಒಂದು ಅಮಾವಾಸ್ಯ ಮುಂದೋಗ್ಲಿ ನೆಕ್ಸ್ಟ್ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಂಪನಿ ಮಾಡಿಕೊಂಡು ಮೇಲಾಗಿರ್ತಕ್ಕಂಥ ಏನ್ ವೆಚ್ಚ ಇದೆ ಅದಕ್ಕೆ ಇಪ್ಪತ್ತೈದು ನಾನು ಕೊಡ್ತೀನಿ ಇಪ್ಪತ್ತೈದು ನಾನು ಕೊಟ್ಟು ಅದನ್ನು ಪೂರ್ಣ ಮಾಡ್ಕೊಳ್ತೀನಿ ಪೂರ್ಣ ಮಾಡ್ಕೊಳ್ತೀನಿ ಸಂತೋಷವಾಗಿದೆ ಸಂತೋಷವಾಗದಿರ್ಬೋದು ಸಂತೋಷವಾಗಿದ್ರು ವಿಶ್ವಕರ್ಮ ನಾವು ವಿಶ್ವಕರ್ಮ ಬಗ್ಗೆ ಆರಡಿ ನಮ್ಮ ಕಸದ ರಿಶ್ವಿಕ ಹೆಸರು ನಿಗಿರುತ್ತಿಲ್ಲ ಅವ್ರಿಗೆ ಅವ್ರ ಇತಿಹಾಸದ ಹಸರು ಎಲ್ಲ ಹೇಳ್ಕೊಂಡ್ರು ಅವರು ನನಗೆ ಹೇಳಕ್ಕೇನೂ ಬಿಟ್ಟಿಲ್ಲ ಅನ್ನೋದನ್ನ ಏನೂ ಬಿಟ್ಟಿಲ್ಲ ಬಟ್ ನಿಮ್ಮ ಒಂದು ಆಲ್ಕಡೆ ಇರಲಿ ಭೂಮಿ ಬೀರ್ತಕ್ಕಂಥ ಏಳು ಕಿರಣ ಭೂಮಿ ಬೀಳತಕ್ಕಂಥ ಏಳು ಕಿರಣ ಒಂದು ಕಿರಣ ವಿಶ್ವಕರ್ಮ ದೇವಾದ ದೇವತೆಗಳು ದೇವರು ಇರತಕ್ಕಿಂತ ಮುಂಚೆ ದೇವದಲ್ಲಿ ಹುಟ್ಟಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವಶಿಲ್ಪಿ ದೈವಶಿಲ್ಪಿ ದಿವ್ಯಶಿಲ್ಮಿ ಅದು ಸಿಂಪು ವಾಸ್ತು ಸಿಂಪಾಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ದೇವನ ಏನೋ ಧಾರ್ಮಿಕ ಬಂದಿರಬಹುದು ಆದ್ರೆ ಇಡೀ ವಿಶ್ವಕ್ಕೆ ಈ ಮಾನವನು ಕುಲ ಅಂತಿರ್ತಕ್ಕಂಥ ಶಕ್ತಿ ಅಂತಂದ್ರೆ ಅದು ವಿಶ್ವಕರ್ಮ ಮಾತ್ರ ವಿಶ್ವಕರ್ಮಕ್ಕೆ ಅಂತಹ ದೇವತೆಗಳ ಒಟ್ಟಿರ್ತಕ್ಕಂಥ ಈ ಮಹಾನ್ ಭಾವರು ಇಂತಹ ಸೋಪಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಾನು ಜಯಂತಿ ಶುಭಾಶಯ ಕಳಿಸ್ತಾ ದಯವಿಟ್ಟು ಎಲ್ಲಾ ಕಡೆ ಮಾತಾಡ್ತೀನಿ ಏನೋ ವೃತ್ತಿನ ಪರಂಪರೆಯ ಪರಂಪರೆಯ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದೀರಿ ಆ ವೃತ್ತಿಯಲ್ಲಿ ನಿಮ್ಮ ನಿಮ್ಮ ಎಲ್ಲಾ ಕೇಳೋದಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ನಮ್ಮ ಜಾತಿ ಐ ಎಸ್ ಅಧಿಕಾರಿ ಐ ಪಿ ಎಸ್ ಅಧಿಕಾರಿ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ನಂದಿ ಆಗ್ತಾರೆ ನಾವು ಮಾಡಬೇಕಾಗಿದ್ದು ನಾನು ಬೋಲ್ಸ್ಬಿಟ್ಟಿದ್ದೀನಿ ನಾನು ಮರ ಕೆಲಸ ಮಾಡ್ತೀನಿ ನಮ್ಮ ಮಗನ ಅದನ್ನು ಮಾಡಿದ್ರೆ ತಪ್ಪಾಸ ಅದ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಅದು ಮಾಡಕ್ ಹೋಗ್ಬೇಡಿ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಪಕ್ಷ ಅಂತ ಬಂದಾಗ ಜಾತಿ ಅಂತ ಬಂದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಒಬ್ಬರು ಗುರುಸಿ ಎಂ ಎಲ್ ಸಿ ಮಾಡಿರ್ತಕ್ಕಂಥ ಇದ್ರೆ ಅದು ಎಸ್ ಪಕ್ಷಕ್ಕೆ ಕಲಿತಾರೆ ಇಪ್ಪತ್ತೈದು ವರ್ಷಗಳ ಹಿಂದಲೇ ನಮ್ಮ ಶರಣ ಕಾಂಗ್ರೆಸ್ ಅಲ್ಲಿ ಕೆಪಿ ನಂಜನ್ ಅವ್ರನ್ನ ಮಾಡಿ ಅದಲ್ಲ ಅದರಿಂದ ಇಂದಿಂತ ಒಬ್ಬ ಮಾನ್ಯ ದೇವೇಗೌಡ ಜಿ ಸಾರ್ ಅವರು ಚಿಕ್ಕ ಚಿಕ್ಕ ಜಾತಿಯಲ್ಲಿ ಇದು ಗುರುಸ್ಬೇಕಂತ ಶಕ್ತಿ ಅವ್ರಿಗಿದೆ ಇವತ್ತು ಜಗತ್ ಶೇಷ ಮಹಾವ್ಯಕ್ತಿ ಮೋದಿಜಿ ಅವರ ಇವತ್ತು ಏನೋ ಹುಟ್ಟಿದ ವಿಷಯ ಆಗ್ತಾ ಇದೆ ಯಾಕಂದ್ರೆ ಇಂತ ಆಚರಣೆ ಮಾಡ್ತಾ ಇದ್ದೀವಿ ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸ್ಲಿಕ್ಕೆ ನಮ್ಮ ಮಕ್ಕಳು ಬೆಳೆಸ್ಲಿಕ್ಕೆ ನಾವು ಸ್ವತಃ ಪ್ರಯತ್ನ ಮಾಡೋಣ ಅಂತ ಹೇಳಿದ ಇನ್ನೊಂದು ಈ ಮಾತನ್ನ ಹೇಳ್ತಾ ನೀವೇನು ನನಗೆ ಮನೆಯನ್ನು ಮನವಿಯನ್ನು ಕೊಟ್ಟಿದ್ದೀನಿ ಇದೇ ವಾರದಲ್ಲಿ ಕೂಡ ಅಮೌಂಟ್ ರೆಡಿ ಮಾಡಿ ನಾವು ವರ್ಕ್ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬರುವ ವಿಶ್ವಕರ್ಮ ಒಳಗಡೆ ಆ ಬಿಲ್ಡಿಂಗ್ ರೆಡಿ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಾನು ಗೊತ್ತಿದ್ದೀನಿ ನಾನು ಗೊತ್ತಿದ್ದೀನಿ ಯಾವತ್ತು ನಾನು ಕೊಟ್ಟಿರ್ತಕ್ಕಂಥ ಮಾತು ಯಾರಿಗೂ ಅದು ತಪ್ಪು ಅಂತ ವ್ಯಕ್ತಿ ಅಲ್ಲ ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ರಿ ಒಂಬತ್ತು ಜಾತಿಗಳಿಗೆ ಏನು ಭವನದ ಕಟ್ಕೊಳ್ಳಿಕ್ಕೆ ಜಾಗವನ್ನು ಶಶಿ ಕೇಳಿದ್ರಿ ಅದರಲ್ಲಿ ಎರಡನೇ ಜಾತಿ ನಿಂತಿದೆ ಒಂದಕ್ಕಿನ ಜಾಗವನ್ನು ನನಗೆ ಮೀಸಲಿಟ್ಟು ವಿಚಾರವನ್ನ ನಿರ್ಧಾರವಾಗಿ ಮೀಸಲಿಟ್ಟು ಅಲ್ಲಿ ಚೌಲ್ಟ್ರಿ ಕೊಟ್ಟಿ ನಮ್ಮ ಜಾತಿಯ ಬಡ ಮಕ್ಕಳಿಗೆ ಮದುವೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಅನುಕೊಂಡಿದ್ರಿ ಅದರಲ್ಲೂ ಕೂಡ ನೀವು ಮುಚ್ಚು ಬಲಿದೀವಿ ಅದರಿಂದ ನಮ್ಮ ಕೆಲಸ ಏನಂತಂದ್ರೆ ಯಾರು ಗುರುವಾಗಿರ್ತಕ್ಕಂಥ ಜಾತಿ ನನ್ನ ಗುರಿಸಿ ಆ ಮಕ್ಕಳನ್ನ ಓದಿಸಿ ದೊಡ್ಡ ಮಾಡಿದ ತಲದ ನನ್ನ ಧರ್ಮ ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಗುರಿ ಮಾಡ್ಕೊಂಡು ಈ ಮಟ್ಟಿಗೆ ಬಂದಿದಿರಿ ನಾನು ಕೂಡ ವಿಷಯಕ್ಕೆ ಅಪ್ಪ ನಿಮ್ಗ್ ಗೊತ್ತಿ ನಾಲ್ಕು ಮಕ್ಕಳ ವಿಷಕ್ಕ ಅಂತ ರೀ

ದಯವಿಟ್ಟು ನಾನು ಒಂದೇ ನಾನು ಕೇಳಿಕೊಳ್ಳೋದು ಐದು ಮಕ್ಕಳಲ್ಲಿ ಜಾತಿ ಭಿತ್ತ ಮಾಡಿಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿ ಎಜುಕೇಶನ್ ಬಿತ್ತನೆ ಮಾಡಿ ದೊಡ್ಡ ಮಟ್ಟಿಗೆ ಮಕ್ಕಳು ಬೆಳೀಲಿ ಆ ಮಕ್ಕಳೇ ಇವತ್ತು ತುಂಬಾ ಅದ್ದೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಹಾಗೂ ನಮ್ಮ ತಾಲೂಕು ಆಡಳಿತ ವರ್ಗಕ್ಕೂ ಮತ್ತೆಲ್ಲ ನನ್ನ ಜೊತೆ ಬಂದಿರತಕ್ಕಂಥ ನಾಯಕರಿಗೂ ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ಎಲ್ಲ ನಾಯಕರಿಗೂ ನಮ್ಸುತ್ತಾ ಇಲ್ಲ ಈಗಾಗಲೇ ಟೈಮ್ ತುಂಬಾ ಹೊತ್ತಾಗಿದೆ ನಿಮ್ಮೆಲ್ಲರಿಗೂ ಒಂದು ಸುತ್ತ ನಾನು ಯಾವತ್ತೂ ಸುತ್ತ ನಿಮ್ಮ ಜೊತೆ ಇಡ್ತೀನಿ ಅಂತ ಹೇಳ್ತಾ ಯಾವತ್ತು ನಾನು ಇಲ್ಲಿ ನಾನು ಬಂದಾಗಿಂದ ಯಾವ ಜಾತಿ ಕೂಡ ನಾನು ಕಣ್ಣ ಮಾಡ್ತಕ್ಕಂಥ ಮಾಡಿ ಎಲ್ಲ ಜಾತಿಗಳ ಆಚರಣೆಗಳನ್ನ ತುಂಬಾ ಅದ್ಭುತ ಮಾಡ್ಕೊಟ್ಟಿದ್ದೀನಿ ಭಗವಂತ ಅದೇ ಅವಕಾಶ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದು ಸಹ ವಿಶೇಷವಾಗಿ ನನ್ನ ತಾಯಿಂದರಿಗೆ ಏನಾದರೂ ಒಂದು ಸಹ ನನ್ನ ಮಾತು ಮುಗಿಸ್ಕೊಂಡು ಜೈ ವಿಶ್ವಕರ್ಮ